ಪರ್ಸಂಟೇಜನ್ನು ಫ್ರ್ಯಾಕ್ಷನ್ಗೆ ಮಾಡೋದು. ಓಕೆ, ಪರ್ಸಂಟೇಜನ್ನು ಭಿನ್ನ ರಾಶಿಗೆ ಅಂದರೆ ಹೇಗೆ ಇದು ಮಾಡೋದು? 10% ಅಂತ ಕೊಟ್ಟಿದ್ದಾರೆ, ಅದನ್ನು ಭಿನ್ನ ರಾಶಿಯಲ್ಲಿ ಬರೀರಿ ಅಂತ ಹೇಳಿದ್ರೆ ಏನಿಲ್ಲ ಮಕ್ಕಳೇ, ಪರ್ಸೆಂಟ್ ಶೇಕಡ ಅಂತ ಹೇಳಿದ ತಕ್ಷಣ ಏನು ಬರಿತೀರಾ? ಬೈ 100 ಅಂತ ಬರಿತೀರಾ. ಇದನ್ನು ಸುಲಭ ರೂಪಕ್ಕೆ ತರಬೇಕು, ಸಿಂಪ್ಲೆಸ್ಟ್ ಫಾರ್ಮ್. ಈ 0 ಮತ್ತು ಈ 0 ಕ್ಯಾನ್ಸಲ್ ಆಗಿ ನಮಗೆ ಬರುವಂಥದ್ದು 1/10. ಈಸಿ ಇದೆಯಲ್ವಾ? ಈಗ 100% ಅಂತ ಕೊಟ್ಟರು ಅಂತ ತಿಳ್ಕೊಳ್ಳಿ, 100 ಬೇಡ, 20% ಅಂತ ಕೊಟ್ಟರು ಅಂತ ತಿಳ್ಕೊಳ್ಳಿ. 20% ಅಂತ ಹೇಳಿದ ತಕ್ಷಣ ಏನು ಮಾಡಬೇಕು ನಾನು? 20 ಬೈ ಪರ್ಸೆಂಟ್ ಅಂತೇಳಿದ್ರೆ ಶೇಕಡ, 100 ಶೇಕಡ, 20 ಶೇಕಡ ಅಂದರೆ 20 ಬೈ 100. ಆಗ 0ಗೆ 0 ಹೋಯಿತು, ಈಗ ನಮಗೆ 2/10 ಉಳೀತು. ಈಗ ನೋಡಿ, 2 ಮತ್ತು 10 ಯಾವ ಟೇಬಲಲ್ಲಿ ಹೋಗುತ್ತೆ? ಡಿವೈಡೆಡ್ ಬೈ 2 ಮಾಡಬೇಕು ನ್ಯೂಮರೇಟರ್ ಮತ್ತು ಡಿನಾಮಿನೇಟರ್ನ. ಆಗ 2 1s 2, 2 5s, 2 ಒಂದ್ಲಿ 2 ಐದ್ಲಿ, ಆಗ 1/5 ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ 15%, 15% ಅಂತ ಬಂದ ತಕ್ಷಣ ನೀವೇನು ಮಾಡ್ತೀರಾ? 15/100 ಅಂತ ಬರಿತೀರಾ. ನೋಡಿ ಮಕ್ಕಳೇ, ನಿಮಗೆ ಗೊತ್ತಿದೆ, ಡಿವಿಸಿಬಿಲಿಟಿ ರೂಲ್ ಕಲ್ತಿದ್ದೀರಾ. ಯೂನಿಟ್ ಪ್ಲೇಸಲ್ಲಿ ಬಿಡಿ ಸ್ಥಾನದಲ್ಲಿ 5 ಮತ್ತು 0 ಬಂದರೆ ಅದು ಯಾವುದರಿಂದ ಡಿವೈಡ್ ಆಗ್ತದೆ ಅಂತ ಕಲ್ತಿದ್ದೀರಾ ನೀವು? 5ರಿಂದ ಡಿವೈಡ್ ಆಗುತ್ತೆ ಅಂತ ಕಲ್ತೀರಾ. ಅಂದರೆ ಇಲ್ಲಿ ನೋಡಿ, ಯೂನಿಟ್ ಪ್ಲೇಸಲ್ಲಿ 5 ಇದೆ, ಇಲ್ಲಿ 0 ಇದೆ, ಆಗ 5ರಿಂದ ಭಾಗ ಆಗುತ್ತೆ, ಡಿವೈಡ್ ಮಾಡ್ಬೋದು. 5 ಎಸ್ಸ 5 3s 15, 5 3 15, ಇಲ್ಲಿ 5 2 10 ಅಲ್ವಾ? 5 ಇದೆರಡನ್ನು ಜೊತೆಗೆ ತೊಗೊಳ್ತೀರಾ, 5 2 10, ಈ 0ಯನ್ನು ಹಾಗೆ ಬರೀತೀರಾ. 3/20 ಆನ್ಸರ್. ಡೆಸಿಮಲಲ್ಲಿ ಕೊಟ್ಟಿದ್ದಾರೆ ಅಂತ ತಗೊಳ್ಳಿ. ಆಗ ಡೆಸಿಮಲ್ ಅಂತ ಹೇಳಿದ್ರೆ ದಶಮಾಂಶದಲ್ಲಿ ಕೊಟ್ಟಿದ್ದಾರೆ, 12.8 ಅಂತ ಕೊಟ್ಟಿದ್ದಾರೆ. Percentage 12.8%, 8% ಅಂದರೆ 12.8/100 ಅಂತ ಬರಿತೀರಾ. ಈ ಪಾಯಿಂಟನ್ನು ನಾವು ಫಸ್ಟ್ ತೆಗಿಬೇಕು ಮಕ್ಕಳೇ. ಪಾಯಿಂಟನ್ನು ತೆಗೆಯೋದು ಅಂದರೆ ಇಂಟು 10 ಮಾಡೋದು, ಅಥವಾ ಈಸಿಯಾಗಿ ಹೇಗೆ ಅರ್ಥ ಪಾಯಿಂಟ್ ಶಿಫ್ಟಿಂಗ್ ಅಂತೇಳಿ ಹೀಗೆ ಮಾಡಿ ಮೇಲೆದು ಪಾಯಿಂಟ್ ಶಿಫ್ಟ್ ಮಾಡ್ತಾ ಇದ್ದೀರಾ ಅಂದರೆ ಕೆಳಗೆ ಒಂದು 0 ಹಾಕಬೇಕು. ಆ್ಯಕ್ಚುಲಿ ಅದು ಏನಂತ ಅರ್ಥ ಅಂದರೆ 12.8 ಇಂಟು ಪಾಯಿಂಟ್ ಆದಮೇಲೆ ಎಷ್ಟು ಡಿಜಿಟ್ ಇದೆ? ಒಂದು ಡಿಜಿಟ್ ಇದೆ. ಆಗ 10ರಿಂದ ಡಿವೈಡ್ ಮಾಡೋದು, ಒಂದ್ರ ಮುಂದೆ 1 0 ಹಾಕ್ಕೊಳ್ಳೋದು. ಅರ್ಥ ಆಯ್ತಲ್ವಾ? 12.8 ಇಂಟು 10 ಮತ್ತು ಇಲ್ಲಿ 100, ಕೆಳಗೆ 100 ಇತ್ತಲ್ವಾ ಫಸ್ಟು, ಇಲ್ಲಿ ನೀವು ಫಸ್ಟ್ ಏನು ಬರೆದಿದ್ರಿ? 12.8/100 ಪರ್ಸೆಂಟ್ ಅಂತ ಬಂದ ತಕ್ಷಣ ನಾವು 100 ಅಂತ ಬರಿತೀವಿ. ಈಗ ಇದು ಹೇಗೆ ಈ 1000 ಬಂದಿದ್ದು ಅಂದರೆ, ಈಗ 12.8 ಇರೋದನ್ನು ನಾವು ಇಂಟು 10 ಮಾಡಬೇಕು. ಯಾಕೆಂದರೆ ಪಾಯಿಂಟ್ ಆದಮೇಲೆ 1 ಡಿಜಿಟ್ ಇರೋದ್ರಿಂದ 1 0 ಹಾಕಿ ಇಂಟು 10 ಮಾಡೋದು. ನ್ಯೂಮರೇಟ್ರಿಂದ ಮೇಲೆ 10ರಿಂದ ಗುಣಿಸಿದ್ರೆ ಕೆಳಗೆ ಸಹ ನಾವು ಏನು ಮಾಡಬೇಕು? 10ರಿಂದ ಗುಣಿಸ್ಬೇಕು. ಆಗ ನಮಗೆ 1280 ಬರ್ತದೆ. ಪಾಯಿಂಟ್ ಎಲ್ಲಿ ಬರ್ತದೆ? 1 ಡಿಜಿಟ್ ಆದಮೇಲೆ ಪಾಯಿಂಟ್ ಹಾಕ್ತೀರಾ. ಆಗ 1 ಡಿಜಿಟ್ ಆದಮೇಲೆ ಪಾಯಿಂಟ್ ಇಲ್ಲಿಗೆ ಹಾಕ್ತೀರಾ. ಆಗ ಈ 0 ಹೋಗುತ್ತೆ, ಆಯಿತಾ? ಇದಕ್ಕೆ ವ್ಯಾಲ್ಯೂ ಇಲ್ಲ. ಪಾಯಿಂಟ್ ಆದಮೇಲೆ 0 ಇದ್ದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಈಗ 100 ಇಂಟು 10 ಮಾಡಿದ್ರೆ ನಿಮಗೆ ಎಷ್ಟು ಬರ್ತದೆ? 1000 ಬರ್ತದೆ. 100 ಇಂಟು 10 ಮಾಡಿದ್ರೆ 1000 ಬರ್ತದೆ. ಅರ್ಥ ಆಯ್ತಲ್ಲ? ಹಾಗೆ ನಿಮಗೆ ಇದು ಸಿಕ್ಕಿದ್ದು. ಈಗ ನೋಡಿ ಮಕ್ಕಳೇ, ಇಲ್ಲಿ ನಿಮಗೆ ಸಿಕ್ಕಿದ್ದು 128 ಬೈ 1000. ಇದು ನೋಡಿ, ನೀವು ಇಂಪಾರ್ಟೆಂಟಾಗಿ ಕಲಿಯುವಂತಹ ಸಿಂಪ್ಲೆಸ್ಟ್ ಫಾರ್ಮ್ ಇದು. ಇಂಪಾರ್ಟೆಂಟ್ ಸಿಂಪ್ಲಿಫೈ ಅಂತ ಉಂಟಲ್ವಾ, ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಅದನ್ನೇ ಮಾಡ್ತೀನಿ ಸಿಂಪ್ಲಿಫೈ. ಈಗ ಇದನ್ನು ಒಂದು ಮಾಡೋಣ ನೋಡಿ. ಈಗ ನೋಡಿ, ಯೂನಿಟ್ ಪ್ಲೇಸಲ್ಲಿ ಇಲ್ಲಿ 8 ಇದೆ, ಇಲ್ಲಿ 0 ಇದೆ. ಆಗ ನಿಮ್ಗೆ ಏನು ಗೊತ್ತು, ಇದು ಯಾವುದರಿಂದ ಡಿವೈಡ್ ಮಾಡ್ಬೋದು ಅಂತ? 2 ಇಂದ ಡಿವೈಡ್ ಮಾಡಬೇಕು. ನ್ಯೂಮರೇಟರ್ ಮತ್ತು ಡಿನಾಮಿನೇಟರ್, ಮೇಲೆ ಮತ್ತು ಕೆಳಗೆ ಎರಡನ್ನು ಎರಡರಿಂದ ಡಿವೈಡ್ ಮಾಡ್ಬೋದು. ಈ ರೀತಿ ಸಿಂಪ್ಲೆಸ್ಟ್ ಫಾರ್ಮ್ ಅಥವಾ ಕನಿಷ್ಠ ರೂಪ, ಸುಲಭ ರೂಪಕ್ಕೆ ತರೋದು. ಈಗ ಹೇಳಿ, ಎರಡು ಎಷ್ಟಲಿ 12? ಎರಡು ಆರ್ಲಿ, 2 6 12, 2 4 8. ಓಕೆನಾ? ಇದು ಇಲ್ಲಿ ಎರಡನ್ನು ಸೇರಿಸಿ 2 5 10. ಓಕೆ, ಈ 0ನ ಹಾಗೆ ಬರೀರಿ, ಇದನ್ನು ಹಾಗೆ ಬರೀರಿ, 500 ಆಯಿತು. ಪುನಃ ನೋಡಿ, ಇಲ್ಲಿ 4 ಇದೆ, ಇಲ್ಲಿ 0 ಇದೆ. ಆಗ ಪುನಃ ನಾವು ಯಾವುದರಿಂದ ಡಿವೈಡ್ ಮಾಡ್ಬೋದು? ಎರಡನ್ನು ಸಹ 2 ಇಂದ ಡಿವೈಡ್ ಮಾಡ್ಬೋದು. ಆಗ 2 8 6, 2 3 2 3 6, 2 2 4. ಓಕೆನಾ? ಈಗ ಎರಡು ಎಷ್ಟಲಿ, ಇಲ್ಲಿ ನೋಡಿ 5 ಇರೋದು, 2 2 4, ಎಷ್ಟು ಉಳ್ಕೊಳ್ತಿಲ್ಲಿ? 1. ಅದನ್ನು ಇಲ್ಲಿ ಬರಿತೀನಿ, 10 ಆಯಿತು. ಆಗ 2 5 10, ಈ 0ನ ಹಾಗೇ ಬರಿತೀನಿ. ಇಲ್ಲಿ 32, 2 ಮತ್ತು 0 ಬಂದಿದೆ. ನಮಗೆ ಗೊತ್ತಿದೆ ಯೂನಿಟ್ ಪ್ಲೇಸಲ್ಲಿ ಯಾವುದೆಲ್ಲ ಇದ್ದರೆ 2 ಇಂದ ಡಿವೈಡ್ ಮಾಡ್ಬೋದು. 0 2 4 6 8 ಇದ್ದರೆ ನಾವು ಯಾವುದರಿಂದ ಡಿವೈಡ್ ಮಾಡ್ತೀವಿ? 2 ಇಂದ. ಇಲ್ಲಿ 2 ಇದೆ, ಇಲ್ಲಿ 0 ಇದೆ. ಆಗ ಏನು ನಾವು ಏನು ಮಾಡ್ಬೋದು? ಪುನಃ ನಾವು ಎರಡರಿಂದನೇ ಡಿವೈಡ್ ಮಾಡ್ಬೋದು. ಓಕೆನಾ? ಹಾಂ, ಈಗ ಇಲ್ಲಿ 2 1 2 ಅಲ್ವಾ, ಎಷ್ಟು ಉಳ್ಕೊಳ್ತಿಲ್ಲಿ? 1 ಉಳ್ಕೊಳ್ತಾಗ ಇಲ್ಲಿ 12 ಆಯಿತು. 2 6 12, ಇಲ್ಲಿ 2 1 2, ಇಲ್ಲಿ 5, 2 2 4, ಎಷ್ಟಿದೆ? 1 ಇದೆ, 10 ಆಯಿತು. 2 5 10. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ 16 ಇದೆ, ಇಲ್ಲಿ 125 ಇದೆ. ಇಲ್ಲಿ 6 ಇದೆ ಯೂನಿಟ್ ಪ್ಲೇಸಲ್ಲಿ, ಇಲ್ಲಿ 5 ಇದೆ. ಇದು 2 ಇಂದ ಡಿವೈಡ್ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೆ 2 ಇಂದ ಡಿವೈಡ್ ಆಗಬೇಕಾದ್ರೆ ಈ ನಂಬರ್ ಬೇಕು, ಆದರೆ ಕೆಳಗೆ ಡಿನಾಮಿನೇಟ್ರಲ್ಲಿ ಯಾವ ನಂಬರ್ ಬಂದಿದೆ? 5. ಈಗ ಇದು 5 ಇಂದ ಡಿವೈಡ್ ಆಗ್ತದೆ, 6 ಇಲ್ಲ. 5 ಇಂದ ಡಿವೈಡ್ ಆಗಬೇಕಾದ್ರೆ 0 ಮತ್ತು 5 ಇರಬೇಕು. ಇಲ್ಲಿ 5 ಇದೆ, ಆದರೆ ಇಲ್ಲಿ ಏನಿಲ್ಲ, 0ನೂ ಇಲ್ಲ, 5 ಇಲ್ಲ. ಆದ್ದರಿಂದ ಇದನ್ನು ನಮಗೆ ಒಂದೇ ಟೇಬಲಲ್ಲಿ ಡಿವೈಡ್ ಮಾಡಲಿಕ್ಕೆ ಹಾಕಿಲ್ಲ. ಸೊ ಇದು ಆನ್ಸರ್. ಸಿಂಪ್ಲೆಸ್ಟ್ ಫಾರ್ಮ್ ಯಾವುದು ಅಂದರೆ 16/125 ಅಂತ ಬರಿತೀರ. ಅರ್ಥ ಆಯ್ತಲ್ಲ ಸಿಂಪ್ಲಿಫಿಕೇಷನ್ ಮಾಡೋದು? ನೆಕ್ಸ್ಟ್ ಕ್ಲಾಸಲ್ಲಿ ಸ್ವಲ್ಪ ಸಣ್ಣ ನಂಬರಿಂದ ಸ್ವಲ್ಪ ದೊಡ್ಡ ನಂಬರಿಗೆ ಹೇಗೆ ಸಿಂಪ್ಲಿಫೈ ಮಾಡೋದು ಅಂತ ನೋಡೋಣ.